ದಸರಾ ಅಂದಾಗ, ನವರಾತ್ರಿಯ ವೈಭವ ಅಂದಾಗ ಒಂಬತ್ತು ದಿವಸಗಳ ಕಾಲ ತಾಯಿಗೆ ನಮಿಸಿ ಪೂಜಿಸಿ ತಾಯಿ ಸುಖ ಶಾಂತಿ ನೆಮ್ಮದಿಯನ್ನು ಕರುಣಿಸುವಂಥ ಪೂಜಿಸುವಂಥ ಒಂದು ಸೌಭಾಗ್ಯ ನಮ್ಮದು.
ಹೌದು
ಮತ್ತು ಇದುವರೆಗೂ ನಮಗೇನು ದಕ್ಕಿದೆ ಅದಕ್ಕೆಲ್ಲ ಮನಪೂರ್ವಕವಾಗಿ ಧನ್ಯವಾದವನ್ನು ಅರ್ಪಿಸುವಂಥ ಒಂದು ವಿಶೇಷವಾದ ಹಬ್ಬದ ಆಚರಣೆ.
ಹೌದು,
ನೀವಿವತ್ತು ಗಾಯಕರು ನಮ್ಮ ಸ್ಟುಡಿಯೋದಲ್ಲಿದ್ದೀರಿ. ದೇವಿಗೆ ಗಾಯನದ ಮೂಲಕ ಗೌರವಿಸುವ, ಭಕ್ತಿಯಿಂದ ನಮಿಸುವ ಸೌಭಾಗ್ಯ ನಮ್ಮದಾಗಿದೆ. ನಿಮ್ಮ ಗೀತೆಯ ಮೂಲಕವೇ ಆರಂಭ ಆಗಲಿ ನಮ್ಮ ಈ ಕಾರ್ಯಕ್ರಮ.
ಖಂಡಿತ. ಇದು ಒಂದು ದೇವಿ ಗೀತೆ, ಶಾರದಾ ದಾಸಿ ಅಂತ ಅವರ ಒಂದು ರಚನೆ.
ಹ್ಮ್ ಹ್ಮ್
ನಿಮ್ಗೆ ಗೊತ್ತಿರಬೇಕು, ರೆಮೋ ಅಂತ ನನ್ನ ಸ್ನೇಹಿತೆ ಕೂಡ, ಅವರ ಅಜ್ಜಿ ಇವರು.
ಹಾಂ ಹಾಂ ಓಕೆ ಹಾಂ ಹ್ಮ್
ಹಾ, ಶಾರದಾ ದಾಸಿ ಅಂತ. ಸೊ ಅವರ ಒಂದು ಗೀತೆ. ಜ್ಯೋತಿರೂಪಿಣಿ ಜ್ಞಾನದಾಯಿನಿ ಜಗನ್ಮೋಹಿನಿ ಶಾಂತಿ ಸ್ವರೂಪಿಣಿ, ಜ್ಯೋತಿರೂಪಿಣಿ ಜ್ಞಾನದಾಯಿನಿ ಜಗನ್ಮೋಹಿನಿ ಶಾಂತಿ ಸ್ವರೂಪಿಣಿ, ಜ್ಯೋತಿರೂಪಿಣಿ ಜ್ಞಾನದಾಯಿನಿ. ನಿಗಮಾಗಮನುತೆ ನೀರಜಲೋಚನೆ, ನಿಗಮಾಗಮನುತೆ ನೀರಜಲೋಚನೆ, ನಿತ್ಯ ಕಲ್ಯಾಣಿ ನಿರ್ಮಲ ರೂಪಿಣಿ, ನಿಗಮಾಗಮನುತೆ ನೀರಜಲೋಚನೆ, ನಿತ್ಯ ಕಲ್ಯಾಣಿ ನಿರ್ಮಲ ರೂಪಿಣಿ, ದೀನ ಜನ ಮನೋಲ್ಲಾಸಿನಿ ವಾಣಿ ವೀಣಾಪಾಣಿ ಪನ್ನಗವೇಣಿ, ದೀನ ಜನ ಮನೋಲ್ಲಾಸಿನಿ ವಾಣಿ ವೀಣಾಪಾಣಿ ಪನ್ನಗವೇಣಿ, ಪನ್ನಗವೇಣಿ ಪನ್ನಗವೇಣಿ, ಜ್ಯೋತಿರೂಪಿಣಿ ಜ್ಞಾನದಾಯಿನಿ. ಶಾರದದಾಸಿ ಮನೋರಂಜನಿ ಜಯ ಜಯ ಭಾರತಿ ನಮೋ ಭಗವತಿ. ಶಾರದದಾಸಿ ಮನೋರಂಜನಿ ಜಯ ಜಯ ಭಾರತಿ ನಮೋ ಭಗವತಿ. ನಾದರೂಪಮಯ ಝೇಂಕಾರಿಣಿ ಓಂಕಾರಿಣಿ ನಿತ್ಯ ನಿರಂಜನಿ, ನಾದರೂಪಮಯ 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 ಝೇಂಕಾರಿಣಿ ಓಂಕಾರಿಣಿ ನಿತ್ಯ ನಿರಂಜನಿಗ ಸಮ ಗದ ಮನೇದ ಸಾನಿಸ ಗಸನಿ ದ ಮಗ ಮಗ ಮ ಸ ಮಗ ಸ ಮಮ ಗ ಗ the the ಮಮ ನಿ ನಿ the the ಗ ಗ ಸ ನಿ ಸ ಗ ಸ ನಿ ಸ ದ ನಿ ಸಾ ನಿ ದ ಮ ಗ ಮ ಗ ಸ ಜ್ಯೋತಿರೂಪಿಣಿ ಜ್ಞಾನದಾಯಿನಿ ಜಗನ್ಮೋಹಿನಿ ಶಾಂತಿ ಸ್ವರೂಪಿಣಿ ಶಾಂತಿ ಸ್ವರೂಪಿಣಿ ಶಾಂತಿ ಸ್ವರೂಪಿಣಿ.
ತಾಯಿ ಕೃಪೆ ಇದ್ದರೆ ಮಾತ್ರ ಇಂಥ ಒಂದು ಸೌಭಾಗ್ಯ ಲಭ್ಯವಾಗುತ್ತೆ ಅಂತ. ಯಾಕಂದರೆ ಭಗವಂತ ಎಲ್ರಿಗೂ ಆಶೀರ್ವಾದ ಮಾಡ್ತಾನೆ ಮಾನಸ ಅವರೇ. ಆದರೆ ವಿಶೇಷವಾಗಿ ಆಶ ಆಶೀರ್ವಾದ ಏನಾದರೂ ಮಾಡಿದ್ರೆ ಇಂಥ ಗಾಯನ ಬರುತ್ತೆ. ಹೇಳಿ, ದೇವಿಯ ಪಾತ್ರ ನಿಮ್ಮ ಬದುಕಲ್ಲಿ ಹೇಗೆ ಅಂತ?
Thank you, thank you. ತುಂಬಾ ಇದೆ ಅಂತ ಹೇಳ್ಬೋದು. ನನ್ನ ತಾಯಿ ಆ್ಯಕ್ಚುಲಿ ತುಂಬ ದೇವಿ ಆರಾಧಕರಾಗಿದ್ದರು.
ಓಹೋ, ಹಾಂ,
ಮತ್ತು ಸ್ಪೆಷಲ್ಲಿ ದೇವಿ ಗೀತೆಗಳನ್ನ ಹಾಡೋದಕ್ಕಿಂತಲೇ ಸುಮಾರು ಕಾರ್ಯಕ್ರಮಗಳನ್ನ ಕೊಡೋರು.
ಹ್ಞೂ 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 ಹಾಂ
ನಾನು ನನ್ನ ತಂಗಿ, ನಾವಿಬ್ಬರು ಮಲ್ನಾಡ್ ಸಿಸ್ಟರ್ಸ್ ಅಂತೆ. ಸೊ ನಾವಿಬ್ಬರು ಅವ್ರ ಜೊತೆಗೆ ಹಾಡ್ತಾ ಇದ್ವಿ, ಕೋರಸ್ ಹಾಡ್ತಾ ಇದ್ವಿ ದೇವಿ ಗೀತೆಗಳು.
ಹಾಂ ಹಾಂ
ಸುಮಾರು ಅಣ್ಣಮ್ಮ ಅಲ್ಲಿ ಇಲ್ಲಿ ಸುಮಾರು ಕಾರ್ಯಕ್ರಮಗಳಲ್ಲಿ ಹಾಡ್ತಾ ಇದ್ವಿ.
ಹಾಂ ಹಾಂ
ದೇವಿ ಅಂತಂದರೆ ನೆನಪಾಗೋದು, ಯಾಕಂದ್ರೆ ಕೆಲವು ಸಾಂಗ್ಗಳಂತೂ ನಮ್ಮ ತಾಯಿ ಹಾಡೋರು, ಒಂಥರ ಮೈಯೆಲ್ಲ ರೋಮಾಂಚನ ಆಗೋದು.
ಹ್ಞೂ
ಇವಾಗಲೂ ಆ ಅವರ ಒಂದು ಅಂದರೆ ಆ ಪ್ರಾರ್ಥನೆಗಳೆಲ್ಲ ಏನಿದೆ ಅದು ನಮಗೆ ಆಶೀರ್ವಾದ ಆಗಿದೆ.
ಹ್ಞೂ ಖಂಡಿತ ಆ ಪ್ರಭಾವ ಇತ್ತು ಆರಂಭದಿಂದಲೂ.